ಭಾರತರತ್ನ ಪುರಸ್ಕೃತ ಸಾಧಕರ ಕೊಡುಗೆಯನ್ನು ಪ್ರಧಾನಿ narendra modi ಸ್ಮರಿಸಿದ್ದು ಅಭಿನಂದನೆ ಸಲ್ಲಿಸಿದ್ದಾರೆ. ಮಾಜಿ ಪ್ರಧಾನಿ ಪಿವಿ ನರಸಿಂಹರಾವ್ ಅವರು ರಾಷ್ಟ್ರಕ್ಕೆ ನೀಡಿದ ಕೊಡುಗೆಯನ್ನು ಪ್ರತಿ ಭಾರತೀಯರೂ ಸದಾ ಸ್ಮರಿಸಲಿದ್ದು, ಅವರಿಗೆ ಭಾರತರತ್ನ ಪುರಸ್ಕಾರ ನೀಡಿ ಗೌರವಿಸಿರುವುದು ಹೆಮ್ಮೆಯ ಸಂಗತಿ. ಮಹಾವಿದ್ವಾಂಸ ಮತ್ತು ಚಿಂತಕರೂ ಆಗಿದ್ದ ಪಿವಿ ನರಸಿಂಹರಾವ್ ಅವರು ದೇಶದ ಆಧುನೀಕರಣ ಮತ್ತು ಪ್ರಗತಿಗಾಗಿ ನಿರಂತರ ಕಾರ್ಯನಿರ್ವಹಿಸಿದ್ದರು ಎಂದು ಪ್ರಧಾನಿ ಟ್ವೀಟ್ ಮಾಡಿದ್ದಾರೆ. ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಲ್ಲಿ ಚೌಧರಿ ಚರಣ್ ಸಿಂಗ್ ಅವರ ಕೊಡುಗೆ ಅನನ್ಯವಾಗಿದ್ದು, ಅವರಿಗೆ ಭಾರತರತ್ನ ಗೌರವ ನೀಡಿರುವುದು ಭವಿಷ್ಯದ ತಲೆಮಾರಿನ ಯುವ ಜನರಿಗೆ ಸ್ಫೂರ್ತಿದಾಯಕವಾಗಲಿದೆ ಎಂದು ಪ್ರಧಾನಿ ತಿಳಿಸಿದ್ದಾರೆ. ವಿಜ್ಞಾನಿ ಡಾ ಎಂಎಸ್ ಸ್ವಾಮಿನಾಥನ್ ಅವರು ತಳಿ ಸಂಶೋಧನೆ ಮತ್ತು ಕೃಷಿ ವಲಯದಲ್ಲಿ ಮಹತ್ವದ ಕೊಡುಗೆ ನೀಡಿದ್ದಾರೆ. ದೇಶವು ಆಹಾರ ಸ್ವಾವಲಂಬಿಯಾಗುವಲ್ಲಿ ಇವರ ಪ್ರಯತ್ನಗಳು ಪರಿಣಾಮಕಾರಿಯಾಗಿದ್ದು, ಇವರಿಗೆ ಭಾರತರತ್ನ ಪುರಸ್ಕಾರ ಪ್ರದಾನ ಮಾಡಿರುವುದು ಕೃಷಿ ಸಂಶೋಧನಾ ವಲಯದಲ್ಲಿನ ಮತ್ತಷ್ಟು ಪ್ರಯೋಗಗಳಿಗೆ ಪ್ರೇರಣಾದಾಯಕವಾಗಲಿದೆ ಎಂದು ತಿಳಿಸಿದ್ದಾರೆ. ಕರ್ಪೂರಿ ಠಾಕರ್ ಅವರು ಸಾಮಾಜಿಕ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ಅನನ್ಯ ಸೇವೆ ಸಲ್ಲಿಸಿದ್ದು, ತಳ ಸಮುದಾಯದವರು ಹಾಗೂ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಶ್ರಮಿಸಿದವರು. ಇವರಿಗೆ ಭಾರತರತ್ನ ಒಳಗೊಳ್ಳುವಿಕೆ ಹಾಗೂ ತಳ ಸಮುದಾಯದವರ ಅಭಿವೃದ್ಧಿ ಕುರಿತ ಮೌಲ್ಯಗಳ ಸಂಕೇತವಾಗಿದೆ ಎಂದು ಪ್ರಧಾನಿ ಹೇಳಿದ್ದಾರೆ.